Good morning students.
Good morning sir. Good morning sir. Good morning sir.
ಹಾಂ, ಒಬ್ಬೊಬ್ಬರೇ ಏನು ಹೇಳ್ತಾ ಇದ್ದೀರಾ? ಒಟ್ಟಿಗೆ ಹೇಳೋಕ್ಕಾಗಲ್ವಾ ನಿಮಗೆ?
Good morning sir.
ಈಗ ಇನ್ಸ್ಪೆಕ್ಷನ್ಗೆ ಬರ್ತಾ ಇದ್ದಾರೆ. ಒಂದಿಷ್ಟು ಕ್ವಶನ್ಸ್ನ ಎಲ್ಲ ರೆಡಿ ಮಾಡ್ಕೊರಿ ನೀವು. ಹಾಗೆ ನಾನು ಹೇಳಿದ್ನಲ್ವಾ, ಎಲ್ಲ ಪ್ರಿಪೇರ್ ಆಗಿ ಬಂದಿದ್ದೀರಲ್ಲ ಎಲ್ಲರೂ ಕೂಡ?
Yes sir, ನಾವೆಲ್ಲರೂ ಪ್ರಿಪೇರ್ ಆಗಿ ಬಂದಿದ್ದೀವಿ ಸರ್. ಗುಡ್ ಮಾರ್ನಿಂಗ್ ಮಕ್ಕಳೇ, ನಾನು ಇವತ್ತು ನಿಮಗೆ ಇನ್ಸ್ಪೆಕ್ಷನ್ಗಂತ ಬಂದಿದ್ದೀನಿ. ನಾನು ಒಂದಿಷ್ಟು ಕ್ವಶನ್ಸ್ನ ಕೇಳ್ತೇನೆ, ಎಲ್ಲರೂ ಆನ್ಸರ್ ಮಾಡೋಕ್ಕೆ ರೆಡಿ ಆಗಿದ್ದೀರಲ್ವಾ ಮಕ್ಕಳೇ? Yes madam. ಹಾಂ ಸರ್, ನೀವೆಲ್ಲ ಪ್ರಿಪೇರ್ ಮಾಡಿದ್ದೀರಾ ಅಲ್ವಾ? ಮಕ್ಕಳಿಗೆಲ್ಲ ಹೇಳ್ಕೊಟ್ಟಿದ್ದೀರಲ್ವಾ ನೀವು ಏನೇನು ಇದು ಆಗಬೇಕು, ಪ್ರಿಪೇರ್ ಆಗಬೇಕು ಅನ್ನೋದೆಲ್ಲ?
ಹೌದು ಮೇಡಮ್, ಎಲ್ಲ ಹೇಳ್ಕೊಟ್ಟಿದ್ದೀನಿ. ಎಲ್ಲರೂ ಪ್ರಿಪೇರ್ ಆಗಿದ್ದಾರೆ. ಅವರು ತುಂಬ ಜಾಣ ಸ್ಟೂಡೆಂಟ್ಸ್ ಇದ್ದಾರೆ. ನೋಡಿ, ನೀವು ಬೇಕಿದ್ರೆ ಒಂದ್ಸಾರಿ ಕ್ವಶನ್ಸ್ ಎಲ್ಲ ಕೇಳಿ, ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತಾರೆ ಅವರು.
ಹಾಗಾದ್ರೆ ಒಂದಿಷ್ಟು ಕ್ವಶನ್ಸ್ ಕೇಳ್ತೀನಿ, ನಿಮ್ಮ ಪರಿಚಯನ ಮಾಡ್ಕೊಳ್ಳಿ. ಫಸ್ಟು ನಿಮ್ಮ ಹೆಸರನ್ನ ಹೇಳ್ಕೊಳ್ಳಿ ಮಕ್ಕಳೇ. ಮೇಡಮ್ ಮೇಡಮ್ ನನ್ನ ಹೆಸರು ಶ್ರೀನಿವಾಸ್ ಅಂತ. ನನ್ನ ಎಲ್ಲರೂ ಸೀನಾ ಅಂತ ಕರೀತಾರೆ. ಮೇಡಮ್ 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 ನನ್ನ ಹೆಸರು ಗಣೇಶ ಅಂತ. ನನ್ನ ಎಲ್ಲರೂ ಗಣಿ ಗಣಿ ಅಂತ ಕರೀತಾರೆ. ಮೇಡಮ್, ನನ್ನ ಹೆಸರು ಲಕ್ಷ್ಮಿ ಅಂತ. ಇವರೆಲ್ಲ ನನಗೆ ಲಕ್ಷ್ಮಿ ಲಕ್ಷ್ಮಿ ಅಂತ ಚುಡಾಯಿಸ್ತಾರೆ ನೋಡಿ ಮೇಡಮ್. ಏ, ಏನೇ ಸುಮ್ಮನೆ ಹೇಳ್ತಾ ಇದೀಯಾ? ನಾನು ಯಾವಾಗ ಆ ಥರ ಅಂದಿದ್ದೀನಿ? ಆ ಮೇಡಮ್ ಮುಂದೆ ಆ ಥರ ಎಲ್ಲ ಮಾತಾಡಬೇಡ, ಸುಮ್ಮನೆ ಕೂತ್ಕೋ. ಮೇಡಮ್ ಮೇಡಮ್ ನನ್ನ ಹೆಸರು ಪವಿತ್ರ ಅಂತ. ನನಗೆ ಪವ್ವಿ ಪವ್ವಿ ಅಂತ ಕರೀತಾರೆ ಮೇಡಮ್. ಹಾ ಹಾ ಆಯಿತು, ಎಲ್ಲರದು ಚೆನ್ನಾಗಿದೆ ಹೆಸರು. ಶ್ರೀನಿವಾಸ ಹೇಳಪ್ಪ, ನಾನೊಂದು ಕ್ವಶನ್ ಕೇಳ್ತೇನೆ ನಿಂಗೆ. ಹದಿನೈದು ಹಣ್ಣುಗಳ ಹೆಸರನ್ನ ಹೇಳಪ್ಪ. ಮೇಡಮ್, ಹದಿನೈದು ಹಣ್ಣು ಹೆಸರು ಹೇಳಬೇಕಾ? ಒಂದು ಮೌಸಂಬಿ ಮೇಡಮ್, ಇನ್ನೊಂದು ಕಲ್ಲಂಗಡಿ, ಮತ್ತೆ ಆಪಲ್ ಮೇಡಮ್, ಆಮೇಲೆ ಒನ್ ಡಜನ್ ಬಾಳೆಹಣ್ಣು ಮೇಡಮ್. <laughs> ಹದಿನೈದು ಹಣ್ಣುಗಳು ಮೇಡಮ್. ಹಾ, ಏನು ಹೇಳ್ತಾ ಇದೀಯಾ? ನಂಗೆ ಶಾಕ್ ಆಗ್ತಾ ಇದೆ. ಹದಿನೈದು ಹಣ್ಣು ಅಂದ್ರೆ ಒನ್ ಡಜನ್ ಬಾಳೆಹಣ್ಣು ಹೇಳ್ತಾ ಇದೀಯಲ್ಲೋ, ಏನು ನೀನು? ಯಪ್ಪ, ಏನು ಹುಡುಗರು ಯಪ್ಪ. ಆಯ್ತು, ಮುಂದಿನವ್ರು ಕೇಳ್ತೇನೆ.
ಕೂತ್ಕೋ ನೀನು. ಆಯ್ತು ಮೇಡಮ್. ಪವಿತ್ರ ಹೇಳಮ್ಮ, ಪ್ರಪಂಚದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ ಹೇಳು. ಹಾ ಮೇಡಮ್, ಪ್ರಪಂಚದಲ್ಲಿ ಒಂದೇ ಒಂದು ದೇಶ ಇದೆ ಮೇಡಮ್, ಅದಂದ್ರೆ ಭಾರತ ಮೇಡಮ್. ಮತ್ತೆ ಮಿಕ್ಕಿದ್ದೆಲ್ಲ <laughs> ವಿದೇಶ ಮೇಡಮ್. ಅಪ್ಪ ಏನೇ ನೀನು ಎಷ್ಟು ದೇಶ ಇದೆ ಅನ್ನೋದನ್ನು ಗೊತ್ತಿಲ್ವಾ? ನಿಮ್ಗೆಲ್ಲ ಏನ್ ಕಲ್ಸಿದ್ದಾರೆ? ಹಾ, ಏನ್ ಮಾತಾಡ್ತಿದ್ದೀರಾ? ಏನ್ ಕ್ವಶನಿಗೆ ಆನ್ಸರ್ ಹೇಳ್ತಿದ್ದೀರಾ ನೀವೆಲ್ಲ? ಗೊತ್ತಾಗ್ತಾನೆ ಇಲ್ಲ ನನಗೆ. ನೀವೇ ಒಂದು ಹೇಳ್ತೀರಾ, ನಾನೇ ಒಂದು ಕೇಳ್ತಾ ಇದ್ದೀನಿ. ನಾ ಹೇಳೋದು ತಪ್ಪ, ನೀವ್ ಹೇಳೋದು ಕರೆಕ್ಟಾ? ಅದೇ ಗೊತ್ತಾಗ್ತಾ ಇಲ್ಲಲ್ಲಪ್ಪ ತಂದೆ.
ಮೇಡಮ್ ಇಲ್ಲ ಮೇಡಮ್, ಅವರೆಲ್ಲ ಹೇಳ್ತಾರೆ ಮೇಡಮ್. ಬೇರೆಯವ್ರಿಗೆ ಕೇಳಿ ಮೇಡಮ್. ಅಲ್ಲಿದ್ದಾನಲ್ವಾ ಗಣಿ, ಕೇಳಿ ಗಣಿಗೆ ಹೇಳ್ತಾನೆ ನೋಡಿ ಅವನು.
ಅಲ್ಲ ಸರ್, ಏನ್ ಹೇಳ್ತಾರೆ ಇವರು? ಈ ತರ ಇನ್ಸ್ಪೆಕ್ಷನ್ಗೆ ಬಂದ್ರೆ ಒಂದೆರಡು ಕ್ವಶನ್ ಕೇಳೋಣ ಅಂದ್ರೆ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ಸರಿ ಕಲ್ಸಿದಾರೆ ಎಲ್ಲೋ ಸರ್, ನನ್ನೇ ಪೆದ್ದಿ ಮಾಡ್ಬಿಟ್ಟಿದಾರಲ್ಲ ಸರ್. ಆಯ್ತು ಮೇಡಮ್, ನಾನು ಹೇಳ್ತೀನಿ ಮೇಡಮ್, ಕ್ವಶನ್ ಕೇಳಿ ಮೇಡಮ್, ನಾನು ಕರೆಕ್ಟಾಗಿ ಆನ್ಸರ್ ಹೇಳ್ತೀನಿ. ಇವ್ರಂಗೆ ನಾನು ದಡ್ಡ ಅಲ್ಲ ಮೇಡಮ್. ಹಾ ಹೇಳಪ್ಪ ಗಣೇಶ, ಈಗ ನಿಜವಾದ ಕನ್ನಡ ಕನ್ನಡಿಗರು ಯಾರಪ್ಪ? ಈಗ ಯಾರನ್ನ ನಾವು ನಿಜವಾದ ಕನ್ನಡಿಗರು ಅಂತ ಕರಿತೀವಿ ಹೇಳಿ ನೋಡೋಣ. ಮೇಡಮ್, ನಿಜವಾದ ಕನ್ನಡಿಗರಂದ್ರೆ ಅದು ಯಾರಂದ್ರೆ ಇಂಗ್ಲಿಷ್ನಲ್ಲಿ ಯಾರು ಫೇಲ್ ಆಗ್ತಾರಲ್ವಾ ಅವರೇ ನಿಜವಾದ ಕನ್ನಡಿಗರು ಮೇಡಮ್. ಅಲ್ಲ, ನೀವೆಲ್ಲ ಏನಂತ ತಿಳ್ಕೊಂಡಿದ್ದೀರಾ? ಒಂದು ಕ್ವಶನಿಗೂ ಯದ್ವಾ ತದ್ವಾ ಆನ್ಸರ್ ಹೇಳ್ತಾ ಇದ್ದೀರಾ? ಹಾ, ನನ್ನೇನ್ ಪೆದ್ದಿ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಏನ್ ಕತೆ ನೀವೆಲ್ಲರೂ? ಹಾ, ನಾನು ಇಷ್ಟೆಲ್ಲ ಇದು ಆಗಿ ಬಂದು ಇನ್ಸ್ಪೆಕ್ಷನ್ ಮಾಡೋಣ, ಒಂದಿಷ್ಟು ಜನರಲ್ ನಾಲೆಜ್ ಕೇಳೋಣ ಅಂದ್ರೆ ಜನರಲ್ ನಾಲೆಜ್ ಇರ್ಲಿ ಏನೂ ಬರೋದಿಲ್ಲ ಅಲ್ಲ, ನನಗೆ ಮೂರ್ಖಿ ಮಾಡ್ತಾ ಇದ್ದೀರಾ? ನಿಮ್ ಸರ್ ಏನ್ ಕಲ್ಸ್ಕೊಟ್ಟಿದಾರೋ ಏನೋ, ನಿಮ್ನೆಲ್ಲ ಫೇಲ್ ಮಾಡಿ ಹಾಕ್ತೀನಿ ತಡೀರಿ, ನಿಮ್ಮನ್ನ ಏನ್ ಮಾಡ್ತೀನಿ ನೋಡ್ತೀರಿ.
ಮೇಡಮ್ ಮೇಡಮ್ ಆ ರೀತಿ ಮಾಡಬೇಡಿ, ಏನೋ ಸ್ವಲ್ಪ ತುಂಟಾಟ ನಡೆಸ್ತಾರೆ ಹುಡುಗರು. ಪ್ಲೀಸ್, ನಾನು ನೆಕ್ಸ್ಟ್ ಟೈಮಿಂದ ಚೆನ್ನಾಗಿ ಹೇಳ್ಕೊಡ್ತೇನೆ. ಇವತ್ತು ಹಾಗೆ ಅವ್ರು ಸ್ವಲ್ಪ ರಜೆ ಇತ್ತಲ್ವಾ, ಆ ರೀತಿ ಮಾಡಿದ್ದಾರೆ. Please madam, please madam.
ಏನ್ರಿ ನೀವು ಗುರುಗಳಾಗಿ ಚೆನ್ನಾಗಿರೋ ಕ ಕಲಸಕ ಬರುತ್ತಾ ಇಲ್ಲ ನಿಮಗೆ? ಹಾ, ಏನ್ ಬೇಕಾದ ಅದು ಇದು ಅಂತಂದು ಆನ್ಸರ್ ಹೇಳ್ತಾರ. ಚೂರು ಹಣ್ಣುಗಳ ಹೆಸರು ಗೊತ್ತಿಲ್ಲ, ಒನ್ ಡಜನ್ ಅಂತ ಹೇಳೋದು, ಮತ್ತು ನೋಡಿದ್ರೆ ದೇಶಗಳು ಯಾವ ಅಂದ್ರೆ ನಮ್ಮ ದೇಶ ಒಂದ ಅಂತ ಹೇಳೋದು, ಏನ್ರಿ ಇದು? ಹಾ, ಸ್ವಲ್ಪ ಜನರಲ್ ನಾಲೆಜ್ನು ಕಳ್ಸಕ್ಕಾಗಲ್ಲ. ನಾನು ನಿಮ್ಮನ್ನು ಡಿಸ್ಮಿಸ್ ಮಾಡಿ ಹಾಕ್ತೀನಿ ನೋಡ್ರಿ, ಹೇಳಕತ್ತೀನಿ ನಾನು. ಇನ್ನೊಂದ್ಸತಿ ನೆಕ್ಸ್ಟ್ ಟೈಮ್ ನಾನು ಮತ್ತೆ ಬರ್ತೀನಿ, ಮತ್ತೆ ಕ್ವಶನ್ಸ್ ಕೇಳ್ತೀನಿ, ಏನಾಗುತ್ತೆ ನೋಡೇ ಬಿಡೋಣ. ಆ ಹುಡುಗರು ನೀವು ಪ್ರಿಪೇರ್ ಮಾಡಲೇಬೇಕು ನೋಡ್ರಿ. ನಾನೀಗ ಹೋಗ್ತೀನಿ.
ಯಪ್ಪ ತಂದೆ, ಏನಾಯ್ತು ಇದು? ಅದಕ್ಕೆ ಹೇಳಿದ್ ನಿಮ್ಗೆ ಸರಿಗೆ ಓದ್ಕೋರಿ, ಸರಿಗೆ ಹೇಳ್ರಿ ಅಂದ್ರೆ ಏನು ಬೇಕಾದ ಎದ್ವಾ ತದ್ವಾ ಮಾಡಿ ನನ್ನ ಸಿಗಿಸಿಟ್ರಲ್ಲ, ನನ್ನ ಡಿಸ್ಮಿಸ್ ಮಾಡ್ತೀನಿ ಅಂತ ಅಂದ ಹೋಗ್ಕಳಕಿ ಅಲ್ಲಿ. ಏನು ಅನ್ಕೊಂಡಿರ ಏನು ನೀವು? ಥೋ ನೋನ ಸಾಕು ಸಾಕ ಹೋಗೈತಪ್ಪ ಯಪ್ಪ ನಿಮ್ಮ ಕಾಲಾಗ. ನಿಮ್ಮನ್ನ ಹೆಂಗೆ ಸುಧಾರಿಸೋದು ಏನು ನನಗೆ ಗೊತ್ತಾಗವಲ್ತು. ನೆಕ್ಸ್ಟ್ ಟೈಮ್ ಚಂದಾಗಿರೋ ಕಲ್ಕೊಂಬರ್ರಿ, ನಾನು ಎಲ್ಲ ಇದು ಮಾಡಿರ್ತೀನಂತ. ನೆಕ್ಸ್ಟ್ ಟೈಮ್ ನೋಡೋಣಂತೆ ಹೆಂಗೆ ಮಾಡ್ತೀರಿ, ಇಲ್ಲಾಂದ್ರೆ ನಿಮ್ಮನ್ನೆಲ್ಲ ಪರೀಕ್ಷೆಗೆ ಕುಂದ್ರಸಂಗಿಲ್ವೋ ನಾನು.
ಸರ್ ಪ್ಲೀಸ್ ಸರ್, ಹಂಗೆ ಮಾಡಬೇಡಿ ಸರ್, ನಾವು ಕರೆಕ್ಟಾಗೇ ಮಾಡ್ತೀವಿ Sir, next time ನೋಡೋರಂತೆ ನೀವು, please sir, please.
Okay okay next ಟೈಮಿಂದ ಸರಿಗೆ ಮಾಡೋರಂತೆ. ಈಗ ಹೋಗ್ರಿ, ಎಲ್ಲ ಸ್ಕೂಲು ಎಲ್ಲ ಬಿಟ್ಟು ಆಟ ಆಡ್ಕೊಂಡು ಕುಂದ್ರಬೇಡ್ರಿ, ಮನೆಗೆ ಹೋಗಿ ಓದ್ಕೊಂಡು ಕುಂದ್ರಿ ಈಗ. ನೆಕ್ಸ್ಟ್ ಟೈಮ್ ಹಾಂ ಚಂದಾಗಿ ಮಾಡೋರಂತೆ.
Okay sir, okay sir, okay sir.